ಅಚ್ಚರಿಯಾಯ್ತು ನಿನ್ನ ನುಡಿ ಕೇಳೆ, ಬಳಿರೆ ಅಚ್ಚರಿಯಾಯ್ತು ನಿನ್ನ ನುಡಿ ಕೇಳೆ, ತಿಳಿಯದಾದೆನು ನೀನು ಯಾರೆಂದು ಹೇಳೆ. ಸುಲಲಿತಾಗಿಯ ವೀರ ಪುರುಷನಲ್ಲಿ ಇದ್ದು ಸಲುಗೆಯಲಿ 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 ಹೊಗಳಿ ಮಾತಾಡುತ್ತೀ ಎತ್ತೋ.
ನಾನು ಆಶ್ಚರ್ಯ ಪಡಲೇಬೇಕು.
ಯಾಕೆ?
ನನ್ನ ಪರಿಚಯ ಎನ್ನುವುದಿಲ್ಲ.
ಹ್ಮ್
ಅಪರಿಚಿತನಾದಂತಹ ನನ್ನಲ್ಲಿ ಇಷ್ಟು ಸಲುಗೆಯಿಂದ ನನಗೂ ಮಾತಾಡುವುದಕ್ಕೆ ಅವಕಾಶ ಕೊಡದೆ ಮಾತಾಡ್ತಾ ಇದೆಯಲ್ಲ, ನೀನು ಯಾರು?
ಹ್ಮ್ ನಾನು ಮಾತಾಡಿದ ಮಾತಾಡಿದ ಹೆಚ್ಚಾಯ್ತಾ?
ಅಲ್ಲ, ಹೆಚ್ಚು ಅಂತ ಹೇಳಿ ಯಾರು ನೀನು?
ಹೌದಾ? ಹ
ಯಾಕೆ ನನ್ನಲ್ಲಿ ಇಷ್ಟು ಸಲಿಗೆ? ಏನಾಗಬೇಕು ನನ್ನಿಂದ ಹೇಳ್ತೀಯ?
ಅಯ್ಯೋ,
ಪರಮ ಪುಣ್ಯದ ಫಲದಿ ಆ ಪರಮ ಪುಣ್ಯದ ಫಲದಿ ಸ್ವರ್ಗದ ಭೋಗ ದೊರೆಯುವುದು ನಿಜ ದೇವದಿ, ಸ್ವರ್ಗದ ಭೋಗ ದೊರೆಯುವುದು ನಿಜ ದಿವದಿ ಹಿತದಿ ಸುರತದಿ. ಆ ಆ ಬರಿತ ಸುಖವನ್ನು ಕರುಣಿ ಬಾಸುರ ತರುಣಿ ನಾನು ತಿಲೋತ್ತಮೆ, ಬರಿತ ಸುಖವನ್ನು ಕರುಣಿ ಬಾಸುರ ತರುಣಿ ನಾನು ತಿಲೋತ್ತಮೆ. ಅಚ್ಚರಿಯದೇತಕ್ಕೆ ಅಚ್ಚರಿಯದೇತಕ್ಕೆ ಬಂದೆ ನಿನ್ನನು ಸ್ಮರಣ ಕೇಳಿಗೆ ಕರೆಯಲೆನ್ನುತ್ತ. ಅಚ್ಚರಿಯದೇತಕ್ಕೆ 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 ಬಂದೆ ನಿನ್ನನು ಸ್ಮರಣ ಕೇಳಿಗೆ, ಬಂದೆ ನಿನ್ನನು ಸ್ಮರಣ ಕೇಳಿಗೆ ಕರೆಯಲೆನ್ನುತ್ತ. ಆ ಆ ಬರಿತ ಸುಖವನು ಕರುಣಿ ಬಾಸುರ ತರುಣಿ ನಾನು ತಿಲೋತ್ತಮೆಯೋ. ಅಚ್ಚರಿಯದೇತಕ್ಕೆ ಬಂದೆ ನಿನ್ನನು ಸ್ಮರಣ ಕೇಳಿಗೆ ಕರೆಯಲೆನ್ನುತ್ತ. ಪರಮ ಪುಣ್ಯದ ಫಲದೇ ಸ್ವರ್ಗದ ಭೋಗ ದೊರೆಯುವುದು.
ನಿಜ ಜವದಿ ಸ್ವರ್ಗದ ಭೋಜ ತೊರೆಯುವುದು ನಿಜ ಜೀವದಿ ಹಿತದಿ ಸುರತದಿ.
ಅವಸರದಲ್ಲಿ ಎಲ್ಲ ಮರೆತು ಹೋಯಿತು.
ಹ್ಮ್, ಗೊತ್ತಾಗಲಿಲ್ಲ.
ನಾನು ಯಾರು ಅಂತ ನಿಮಗೆ ಹೇಳಲಿಲ್ಲ. ಕೆಲವೊಮ್ಮೆ ದೊಡ್ಡ ಕಲಾವಿದರಿಗೆ ಹಾಗೆ ಆಗುತ್ತದೆ, ಅವರ ಪರಿಚಯ ಎಲ್ಲವರಿಗೂ ಇರುತ್ತದೆ, ನಿಮಗೆ ಅರ್ಧ ಪರಿಚಯ ಇರುವುದಿಲ್ಲ.
ಹಾ
ನೀವು ಹಾಗಾಯಿತು. ನಿಮ್ಮನ್ನು ಅಷ್ಟು ಎತ್ತರದಲ್ಲಿ ನಾನು ಇರಿಸಿಕೊಂಡವಳು.
ಹಾ,
ನಿಮ್ಮ ಕುರಿತಾಗಿ ಎಲ್ಲವೂ ನನಗೆ ಗೊತ್ತುಂಟು. ಹಾಡಿ ಹೊಗಳುವುದನ್ನು ಕೇಳಿದ್ದೇನೆ. ಇದು ನಾನು ಇಲ್ಲಿಯವಳೆ.
ಹೌದಾ?
ಹೌದೌದು, ಇಲ್ಲೇ ಸ್ವಲ್ಪ ಆ ಕಡೆ ಹೋದ್ರೆ ನಮ್ಮ ಅಂತಃಪುರ ಸಿಗ್ತದೆ, ಗೊತ್ತುಂಟು ಅವರಿಗೆಲ್ಲ.
ಹಾ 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 ಹಾ, ದೇವಲೋಕದವರು.
ಹಾಗೆ ಯಾಕೆ ನಮ್ಮದು ಬೇರೆ ಕೇರಿ ಅಂತ ಮಾಡಿಕೊಟ್ಟಿದ್ದಾರೆ, ನಮ್ಗೆ ಅಲ್ಲೇ ಉಳಿಬೇಕು, ನಾವು ಬೇರೆಲ್ಲ ಹೋಗುವ ಹಾಗಿಲ್ಲ.
ಹಾ ಹಾ, ಓ ಹಾ, ಯಾರು ಸೇರಿಸುವುದಿಲ್ವೇನು?
ಅಯ್ಯೋ ಹಾಗಲ್ಲ, ಯಾರು ಸೇರಿಸ್ತಾ ಇರುವುದಿಲ್ಲ. ದೇವರನ್ನ ಯಾಕೆ ದೇವರ ಕೋಣೆಯಲ್ಲೇ ಇಡ್ತಾರೆ, ಎಲ್ಲೆಲ್ಲರೂ ಇಡುದಿಲ್ಲ. ಮನೇಲಿ ಬೇಕಾದಷ್ಟು ಸ್ಥಳ ಇರ್ತದೆ.
ಪ್ರತ್ಯೇಕ ಸ್ಥಾನ.
ಹಾ, ಅಷ್ಟು ಅಷ್ಟು ಗೌರವ ಉಂಟು ನಮ್ಮ ಪಾಲಿಗೆ.
ಸರಿ.
ಯಾರಿಗಾದ್ರೂ ಮನಸ್ಸಿಗೆ ಬೇಸರ ಆಯಿತು ಅಂತಾದ್ರೆ ನಮ್ಮಲ್ಲಿ ಬಂದ್ರೆ ಅವರು ಬೇಸರವನ್ನೆಲ್ಲ ಕಳೆದು ಸಂತೋಷ ಪಡಿಸಿ ಕಳಿಸ್ತೇವೆ ನಾವು.
ಹ್ಮ್,
ಹಾಗೆ ಒಂದು ಮಾತಲ್ಲಿ ಹೇಳ ನಾವು ಯಾರು ಅಂತ. ಗಣಿಕಾಂಗನೆಯರು,
ನೀವು
ಗಣಿಕಾಂಗನೆಯರು. ನನ್ನ ಹೆಸರು ತಿಲೋತ್ತಮ ಎನ್ನುವುದಾಗಿ.
ಹಾ
ನಿಮ್ಮನ್ನು ನೋಡಿ ಮನಸೋತವಳು ನಾನು.
ಹಾ,
ಯಾರ್ಯಾರು ನನ್ನನ್ನು ಬಯಸಿ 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 ಸಾಲಲ್ಲಿ ಬಂದು ನಿಲ್ಲುವವರಿದ್ದಾರೆ, ಅವರನ್ನೆಲ್ಲ ಒಪ್ಪಿಕೊಳ್ಳಲಿಲ್ಲ ನಾನು. ನಿಮ್ಮನ್ನೇ ಒಪ್ಪಿಕೊಂಡಿದ್ದೇನೆ. ನನಗೆ ಬೇಕಾದಂತ ಸುಖವನ್ನು ಕೊಡ್ತೀರಿ ಅಂತಾದ್ರೆ ಧನ್ಯಳು ನಾನು, ಧನ್ಯಳು.
ಯಾರು
ಮನವ ಮೋಗಿ ಪರೂಪ ಸೌಂದರ್ಯ ಮನವ ಮೋಹಿಪ ರೂಪ ಸೌಂದರ್ಯ ನಿಧಿಗೆ ಕನಕ ನಿರ್ಮಿತ ಬೊಂಬೆ ಬೊಂಬೆ ಸಮನಾರು ನಿನಗೆ. ಮನವ ಮೋಹಿಪ ರೂಪ ಸೌಂದರ್ಯ ನಿಧಿಗೆ ಕನಕ ನಿರ್ಮಿತ ಬೊಂಬೆ ಸಮನಾರು ನಿನಗೆ.
ಯಾರು
ಕನಕ ನಿರ್ಮಿತ ಬೊಂಬೆ ಸಮನಾರು ನಿನಗೆ.
ಯಾರು?
ಕನಕ ನಿರ್ಮಿತ ಬೊಂಬೆ ಸಮನಾರು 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 ನಿನಗೆ. ಕನಕ ನಿರ್ಮಿತ ಬೊಂಬೆ ಸಮನಾರು ನಿನಗೆ. ಒಲವು ವಯ್ಯಾರದಲ್ಲಿ ಮೋಹಿಸುವೆ ನೀನು.
ಬನ್ನಿ ಬನ್ನಿ.
ಒಲವು ವಯ್ಯಾರ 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 ಒಲವು ವಯ್ಯಾರದಲ್ಲಿ ಮೋಹಿಸುವೆ ನೀನು, ಮೋಹಿಸುವೆ ನೀನು. ಮನ್ಮಥನ ಕ್ರೀಡೆಯನ್ನು ಧಿಕ್ಕರಿಪೆ ನಾನು, ಮನ್ಮಥನ ಕ್ರೀಡೆಯನ್ನು ಧಿಕ್ಕರಿಪೆ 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 ನಾನು. ಮೋಹಿಸುವೆ ನೀನು, ಧಿಕ್ಕರಿಪೆ ನಾನು, ಮೋಹಿಸುವೆ ನೀನು, ಧಿಕ್ಕರಿಪೆ ನಾನು. ಆ ಮನ್ಮಥನ ಕ್ರೀಡೆಯನ್ನು ಧಿಕ್ಕರಿಪೆ ನಾನು, ಮೋಹಿಸುವೆ ನೀನು, ಧಿಕ್ಕರಿಪೆ ನಾನು. ಆ.